ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಟ್ಯಾರೋ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಆ, ನಿಮ್ಮ ಪ್ರೀತಿಯ ವಿಚಾರವಾಗಿ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಸೊ ನೀವೇನು ಮಾಡಬೇಕಾಗತ್ತೆ ಅಂದರೆ, ನೀವು ಇಷ್ಟಪಡುವ ಮನ್ ಆ, ವ್ಯಕ್ತಿಯನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಒಂದು ಕಾರ್ಡ್ ಪೈಲ್ನ ಸೆಲೆಕ್ಟ್ ಮಾಡಿ. ಅವರ ಉದ್ದೇಶ ಏನಾಗಿದೆ, ಅವ್ರ ಇಂಟೆನ್ಷನ್ಸ್ ಏನಾಗಿದೆ, ಫ್ಯೂಚರ್ ಹೇಗಿರುತ್ತೆ, ಅವ್ರ ಮನಸ್ಸಿನಲ್ಲಿ ಏನಿದೆ ನಿಮ್ಮ ಬಗ್ಗೆ, ಆನ್ the whole ನಿಮ್ಮ ಪ್ರೀತಿಯ ಕುರಿತಾಗಿ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಅವ್ರನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಒಂದು ಪಾ ಒಂದು ಕಾರ್ಡ್ ಪೈಲ್ನ ಸೆಲೆಕ್ಟ್ ಮಾಡಿ. ಇದು ಅಥವಾ ಇದು, ನಿಮ್ಮ ಮನಸ್ಸಿಗೆ ಯಾವುದು ಕನೆಕ್ಟೆಡ್ ಅನ್ಸುತ್ತೆ ಅದನ್ನ ಸೆಲೆಕ್ಟ್ ಮಾಡಬಹುದು. ಅವರನ್ನ ಮನಸ್ಸಲ್ಲಿ ಇಟ್ಕೊಂಡು ಇದು ಅಥವಾ ಇದು ಎರಡರಲ್ಲಿ ಒಂದನ್ನ ಸೆಲೆಕ್ಟ್ ಮಾಡಿ. ಅದಕ್ಕೆ ಮುಂಚೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದ್ರು ತಗೋಬಹುದು ಅಥವಾ ನೀವು ಆಫೀಸ್ಗಾದರೂ ಬಂದು ಪಡಿಬಹುದು. ಎಂದಿನಂತೆ ನಾನು ಈ ಮೊದಲನೇ ಕಾರ್ಡ್ ಪೈಲ್ನ ತೆಗಿತಾ ಇದ್ದೀನಿ. ನಿಮ್ಮ ರಿಲೇಶನ್ಶಿಪ್ ಹೇಗಿದೆ ಹಾಗೂ ಫ್ಯೂಚರ್ ಹೇಗಿರುತ್ತೆ ಎಲ್ಲ ಕುರಿತಾಗೂ ರೀಡಿಂಗ್ನ ಮಾಡ್ತಾ ಇದ್ದೀನಿ. ನೀವು ಇಷ್ಟಪಡುವ ವ್ಯಕ್ತಿಯನ್ನ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಅವರ ಕುರಿತಾಗಿ ನಾನು ಕಾರ್ಡ್ ಶಾಫಲ್ ಮಾಡ್ತಾ ಇದ್ದೀನಿ. ಅವ್ರ ಮನಸ್ಸಿನಲ್ಲಿ ಏನಿದೆ ನಿಮ್ಮ ಬಗ್ಗೆ, ಹೇಗಿರುತ್ತೆ ಫ್ಯೂಚರ್, ನಿಮ್ಮ ಮತ್ತು ಅವರ ನಡುವಿನ ರಿಲೇಶನ್ಶಿಪ್ ಎನರ್ಜಿ ಹೇಗಿದೆ, ಮತ್ತು ಒಂದಷ್ಟು ಮೆಸೇಜಸ್, ರಿಲೇಶನ್ಶಿಪ್ ಕುರಿತಾಗಿ messages. Okay, two of pentacles ಬಂದಿದೆ, ಮತ್ತು seven of swords, lovers card ಬಂದಿದೆ. ಅದಾದ ನಂತರ ಸೆವೆನ್ ಆಫ್ ಕಪ್ಸ್ ಬಂದಿದೆ, ಏಯ್ಟ್ ಆಫ್ ಕಪ್ಸ್ ಮತ್ತು ಚಾರಿಯಟ್ ಕಾರ್ಡ್ ಔಟ್ಕಮ್ ಬಂದಿದೆ. ಸೊ ಬೇಸಿಕ್ಲಿ ಇಲ್ಲಿ ನಾನು ನಿಮಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. Seven of swords, seven of swords, look at this. ಎರಡು ಒಂದೇ ಕಾರ್ಡ್, ಇದೆರಡು ಒಂದೇ ಕಾರ್ಡ್, ಇದರಲ್ಲೂ ಅದೇ ಬಂದಿದೆ, seven of swords. Unfaithful and manipulative love ಅಂತ ಈ ಕಾರ್ಡ್ ಹೇಳ್ತಾ ಇದೆ. ನಿಮ್ಮ ಪಾರ್ಟ್ನರ್ ನಿಮ್ಮ ನಿಮ್ಮ ಕಡೆಗೆ, ರಿಲೇಶನ್ಶಿಪ್ ಕಡೆಗೆ ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ. ಇಲ್ಲಿ ದೀರ್ಘ ಅಂದ್ರೆ ನೀವು ಒಂದು ಸ್ವಲ್ಪ ಒಬ್ಸರ್ವ್ ಮಾಡಿದ್ರೆ ಈ ವ್ಯಕ್ತಿ ಈಕೆಯನ್ನ ಬಿಟ್ಟು ಇನ್ಯಾವುದೋ ಇನ್ಯಾವುದೋ ಹುಡುಗಿ ಜೊತೆ ಎಲ್ಲೋ ಹೋಗ್ತಾ ಇದ್ದಾರೆ, ಆ ಥರ ಇದೆ, ಆ ಥರದ್ ಒಂದು ಸನ್ನಿವೇಶ ಇದೆ ಈ ಕಾರ್ಡ್ನಲ್ಲಿ. ಸೊ ಇಲ್ಲಿ ತನ್ನ ಪಾರ್ಟ್ನರ್ಗೆ ಗೊತ್ತಿಲ್ಲದ ಹಾಗೆ ಈ ಕಡೆ ವಾಲಿದೆ ಮನಸ್ಸು. ಯಾಕಂದ್ರೆ ಇದು ಕೂಡ ವೆಡ್ಡಿಂಗ್ ಡ್ರೆಸ್, ಇದು ಕೂಡ ವೆಡ್ಡಿಂಗ್ ಡ್ರೆಸ್, ಬಟ್ ಇವಳೇ ಆಡ್ ಆಗಿದ್ದಾಳೆ ಅಲ್ವಾ ಈ ರಿಲೇಶನ್ಶಿಪ್ನಲ್ಲಿ. ಸೊ ಆ ಥರದ್ ಒಂದು ಛಾಯೆ ಇದೆ ನಿಮ್ಮ ರಿಲೇಶನ್ಶಿಪ್ನಲ್ಲಿ. ಒಂದು ಈಗ ಪ್ರೆಸೆಂಟ್ ಅಲ್ಲಿ ಏನಾಗಿದೆ ಅಂದ್ರೆ, ನಿಮ್ಮನ್ನ ಹೊರತುಪಡಿಸಿ ಇನ್ನೊಬ್ರಿಗೆ ಇಂಪಾರ್ಟೆನ್ಸ್ ಕೊಟ್ಟಿರೋದ್ರಿಂದ ರಿಲೇಶನ್ಶಿಪ್ ತುಂಬಾ ಹಾಳಾಗ್ಬಿಟ್ಟಿದೆ. Because ನೀವಿಲ್ಲಿ ಕಾಯ್ತಾ ಇದ್ದೀರಾ ಅವ್ರು ಬರ್ತಾರೆ ಅಂತ, ಆದ್ರೆ ಅವ್ರು ಎಲ್ಲೋ ಡಿಸ್ಟ್ರಾಕ್ಟ್ ಆಗಿ ಹೋಗ್ಬಿಟ್ಟಿದ್ದಾರೆ. ಆ ಥರದ್ ಒಂದು ಸಿಚುವೇಶನ್ ಇದೆ.
ಮತ್ತು ಫೋರ್ ಆಫ್ ವಾಂಡ್ಸ್ ಬಂದಿದೆ, ಬ್ಲಿಸ್ಫುಲ್ ಅಂಡ್ ಅಕಾಂಪ್ಲಿಶ್ಡ್ ಲವ್. ಈ ಥರದ ಒಂದು ಕನೆಕ್ಷನ್ ನಿಮ್ಮ ಅವ್ರದ್ದು ಆಗಿತ್ತು ಪಾಸ್ಟ್ನಲ್ಲಿ. ಒಂದು ರೀತಿಯಾದ ಬಾಂಡಿಂಗ್ ಇತ್ತು ನಿಮ್ಮ ಅವರ ನಡುವೆ. ಆದರೆ ಇತ್ತೀಚೆಗೆ ಈ ಮೂರನೇ ವ್ಯಕ್ತಿಯ ಎಂಟ್ರಿ ಆಗಿರೋದ್ರಿಂದ ನಿಮ್ಮ ಕಡೆಗೆ ಅವರು ಅಟೆನ್ಷನ್ ಕೊಡ್ತಾ ಇಲ್ಲ, ಹಾಗೆ ಈ ಕಾರ್ಡ್ ಹೇಳ್ತಾ ಇದೆ. ಮತ್ತು ಇಂಬ್ಯಾಲೆನ್ಸ್ ಬಂದಿದೆ, ಆಲ್ರೆಡಿ ಇಂಬ್ಯಾಲೆನ್ಸ್ ಇದೆ ನಿಮ್ಮ ರಿಲೇಶನ್ಶಿಪ್ನಲ್ಲಿ. ಲವರ್ಸ್ ಕಾರ್ಡ್ ಇದೆ, ನಾನು ಇಲ್ಲಿ ಪ್ರೀತಿ ಇಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ಮೋಸ ತುಂಬ ಇದೆ. ನಿಮಗೆ ಗೊತ್ತಿಲ್ಲದ ಹಾಗೆ ಅವರು ಯಾವ ಕಡೆನೂ ಇಂಪಾರ್ಟೆನ್ಸ್ ಕೊಟ್ಟು ಬೇರೆಯ ಒಂದು ಅವ್ರಿಗೇನು ಇಷ್ಟ ಇದೆ ಅದನ್ನ ಮಾಡ್ತಾ ಇದ್ದಾರೆ. ಸುಳ್ಳು ಹೇಳೋದು, ಮುಚ್ಚಿಡುವುದು, ಹಾಗೂ ಬೇರೆ ಕಡೆ ಎಲ್ಲೋ ಹೋಗೋದು, ನಿಮ್ಮನ್ನು ಬಿಟ್ಟು ಹೋಗೋದು, ಅಥವಾ ನಿಮ್ಮ ನಿಮ್ಮ ಜೊತೆ ಡಿಸ್ಟೆನ್ಸ್ನ ಮೇಂಟೈನ್ ಮಾಡೋದು, ಈ ಥರದ್ದೆಲ್ಲ ಎಕ್ಸ್ಪೀರಿಯನ್ಸಸ್ ನಿಮಗೆ ಆಗ್ತಾ ಇದೆ. ಬಟ್ ಎನಿವೇಸ್, ಇಲ್ಲಿ ಲವರ್ಸ್ ಬಂದಿರೋದ್ರಿಂದ this relationship is kind of bonded, bond ಇದೆ ಈ ರಿಲೇಶನ್ಶಿಪ್ನಲ್ಲಿ. ಹಾಗೂ ಸೆವೆನ್ ಆಫ್ ಕಪ್ಸ್ ಬಂದಿರೋದ್ರಿಂದ ಇವರು ಬೇರೆ ಕಡೆಗೆ ಮತ್ತು ಬೇರೆ ವಿಚಾರಗಳ ಕಡೆಗೆ ಅತಿಯಾಗಿ ಯೋಚನೆ ಮಾಡ್ತಾ ಇದ್ದಾರೆ. ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ ನಿಮ್ಮ ಪಾರ್ಟ್ನರ್. ನಿಮಗೆ ಮೋಸ ಮಾಡಬೇಕು ಅನ್ನೋದಲ್ಲ, ಅವ್ರಿಗೇನು ಅನಿಸ್ತಾ ಇದೆ ಅಂದ್ರೆ ಇನ್ನ ಏನೋ ಇದೆ ಬೆಟರ್, ಮತ್ತು ಇನ್ನೇನೋ ಒಳ್ಳೇದಾಗ್ಬೋದೇನೋ ನನಗೆ, ಆ ಥರ ಅವ್ರಿಗೆ ಗೊತ್ತಿಲ್ಲದೆ ಇರೋ ವಿಚಾರಗಳ ಕಡೆಗೆ ಅವರು ಹುಡುಕಾಡ್ತಾ ಇದ್ದಾರೆ. ಅಥವಾ ಏನೋ ನನ್ನ ಲೈಫಲ್ಲಿ ಇನ್ನೂ ಚೆನ್ನಾಗಿರುತ್ತೆ ಅನ್ನುವಂಥ ಒಂದು ಭ್ರಮಾ ಲೋಕದಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಸೊ ಈ ಕುರಿತಾಗಿ ನಾನು ಏನು ಹೇಳ್ತೀನಿ ಅಂದರೆ, ಏಟ್ ಆಫ್ ಕಪ್ಸ್ ಬಂದಿರೋದ್ರಿಂದ ಅವ್ರು ಸ್ವಲ್ಪ ನಿಮ್ ನಿಮ್ಮಿಂದ ದೂರ ಆಗೋದಾಗಿರ್ಬೋದು, ಮಾತು ಬಿಡೋದಾಗಿರ್ಬೋದು, ಇದೆಲ್ಲ ನಡೆಯುತ್ತೆ. Around two to four months is really difficult with your partner. But ಅದಾದ ನಂತರ ಏನು ನೋಡ್ತಾ ಇದ್ದೀನಿ, ಫೋರ್ ಮಂತ್ಸ್ ಆದಮೇಲೆ ಥಿಂಗ್ಸ್ are looking better. ಏಕೆಂದರೆ ಅವರು ಮತ್ತೆ ನಿಮ್ಮ ಹತ್ರನೇ ಬರ್ತಾರೆ, ನಿಮ್ಮನ್ನೇ ಪ್ರಿಯಾರಿಟೈಸ್ ಮಾಡ್ತಾರೆ. ನೀವು ಯೋಚನೆ ಮಾಡಿ ನಿಮ್ಗೇನು ಬೇಕು. ಯಾಕಂದರೆ ಅವರು ಪ್ರೆಸೆಂಟ್ ಖಂಡಿತವಾಗ್ಲೂ ನಾನು ಹೇಳ್ತೀನಿ, ಅವರು ನೀವು ನಿಮ್ಮ ರಿಲೇಶನ್ಶಿಪ್ ಅಥವಾ ನಮ್ಮ ಫ್ಯಾಮಿಲಿ ಅಥವಾ ನನ್ನ ಪಾರ್ಟ್ನರ್ ಆ ಥರದ್ದು ಒಂದು ಪ್ರಿಯಾರಿಟಿನ ಕೊಡ್ತಾ ಇಲ್ಲ. ಅವ್ರು ತುಂಬ ನೋವು ಕೊಡ್ತಾ ಇದ್ದಾರೆ, ಏಕೆಂದರೆ because of the third party situation. But ಇದು ಒಂದು ರೀತಿಯಾದ ಡಿಸ್ಟ್ರಾಕ್ಷನ್ ಇದೆಯಲ್ಲ, ನಿರಂತರವಾಗಿರೋದಿಲ್ಲ, for a period of time ಇರುತ್ತೆ. ನೀವು ಅವ್ರನ್ನ ಕ್ಷಮಿಸ್ಬೇಕು ಅನ್ನುವ ಮನಸ್ಥಿತಿಲಿ ಇದ್ದೀರಾ ಇದ್ದೀರಾ ಅಂದರೆ ನೀವು ಮಾಡಬಹುದು. ಬಟ್ it's really complicated ಅಂತ ಹೇಳ್ತೀನಿ. ಈಗ ನೀವು ಹೇಳ್ಬೋದು, ಇದು ಇದು ನನಗೆ ರೆಸೊನೇಟ್ ಆಗ್ತಾ ಇಲ್ಲ, ಇದು ನನಗೆ ಕನೆಕ್ಟೇ ಆಗ್ತಾ ಇಲ್ಲ, ನೀವೇನು ಹೇಳ್ತಾ ಇದ್ದೀರಾ ಆ ಥರ ಏನೂ ಇಲ್ಲ, ನನ್ನ ಪಾರ್ಟ್ನರ್ ಜೊತೆ ನನ್ನ ರಿಲೇಶನ್ಶಿಪ್ ಚೆನ್ನಾಗೇ ಇದೆ ಅಂತ ನೀವು ಹೇಳ್ಬೋದು. ಬಟ್ ಇದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಮೆಜಾರಿಟಿ ಏನು ಕಾಣುತ್ತೆ ಅಂದರೆ ಯಾವ ಸನ್ನಿವೇಶಗಳು ನಾವು ಜಾಸ್ತಿ ನೋಡ್ತೀವಿ ಅದನ್ನು ನಾನು ನಿಮಗೆ ಹೇಳೋದು. ಸೊ ಇದು ನಿಮಗೆ ಕನೆಕ್ಟೇ ಆಗ್ತಾ ಇಲ್ಲ ಅಂದರೆ you can let it go. ನೀವು ಅವ್ರನ್ನ ಸಂದೇಹ ಪಡಿ ಅಥವಾ ನೀವೇನೋ ಅವ್ರನ್ನ ಕ್ವೆಶನ್ ಮಾಡಿ ಅಂತಾನೂ ಹೇಳ್ತಾ ಇಲ್ಲ. ಆ ಥರ ನಿಮಗೆ ಅನುಭವಗಳೇ ಆಗಿಲ್ಲ ನಿಮ್ಮ ಪಾರ್ಟ್ನರಿಂದ, ಅವರು ಆ ಥರ ನಿಮಗೆ ಮೋಸನೇ ಮಾಡಿಲ್ಲ ಅಂದ್ರೆ ಇದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಟ್ ನೀವಿನ್ನ ಕ್ಲಾರಿಫಿಕೇಶನ್ ತಗೋಬೇಕು ಅಂತ ಇದ್ದೀರಾ, ಇದು ನಿಮಗೆ ಕನೆಕ್ಟ್ ಆಗ್ತಾ ಇಲ್ಲ ಅಂದ್ರೆ you can one thing ನೀವು ಇಂಡಿವಿಜುವಲ್ ಆಗು ತಗೋಬಹುದು, ಅಥವಾ ಇದು ನಿಮಗೆ ಒಂದ್ ರೀತಿಯಾಗಿ ತುಂಬಾ ಕನ್ಫ್ಯೂಷನ್ ಕೊಡ್ತಾ ಇದೆ ಅಂದ್ರೆ you can let it go. ಎಲ್ಲಾನು ನಿಮಗೆ ಒಂದ್ ರೀತಿಯಾಗಿ ಟ್ಯಾರೋ ರೀಡಿಂಗ್ ಏನ್ ಮಾಡಿದ್ರು ಅದು ನಿಮ್ಗೆ ರಿಲೇಟಬಲ್ ಆಗಿದೆ ಅಂತ ಒಂದು ಯೋಚನೆ ಮಾಡಕ್ ಹೋಗ್ಬೇಡಿ. ಬಟ್ ರಿಲೇಟ್ ಆಗುತ್ತೆ ಅಂದ್ರೆ ಈ ತರ ಎಲ್ಲ ಸನ್ನಿವೇಶಗಳು ಆಗ್ತಾ ಇದೆ, ಈಗಾಗ್ಲೇ ಒಂದ್ ಮೂರನೇ ವ್ಯಕ್ತಿ ಇದ್ದಾರೆ ಅಂತ ಹೇಳ್ಬಿಟ್ಟಿದ್ದೀನಲ್ಲ, ಅದು ನಡೀತಾ ಇದೆ ಅಂದ್ರೆ ನಾನು ಏನ್ ಹೇಳ್ತೀನಿ, ಫೋರ್ ಮಂತ್ಸ್ ನೀವು ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ಕಾದ್ರೆ ಸರಿ ಹೋಗುತ್ತೆ ಅಂತ. ನಾನೊಂದ್ ಸ್ವಲ್ಪ ಮೈಂಡ್ ಮೆಸೇಜಸ್ ಕೂಡ ನಿಮ್ ಪಾರ್ಟ್ನರ್ ಇಂದ ಹ್ಮ್ ತೆಗಿತಾ ಇದ್ದೀನಿ. ಅವ್ರು ಏನ್ ಹೇಳ್ಬೇಕು ಅಂತ ಇದಾರ ನಿಮ್ಗೆ, ಅವರು ಏನೇನ್ ನಿಮ್ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಇದಾರೆ, ಮೈಂಡ್ ಮೆಸೇಜಸ್ನ ಒಂದ್ ಸ್ವಲ್ಪ ತೆಗಿತಾ ಇದ್ದೀನಿ ನಿಮ್ಗೋಸ್ಕರ. So you have three mind messages. The first message ಏನಿದೆ, I don't understand. ನಾನು ಆಗ್ಲೇ ನಿಮ್ಗೆ ಹೇಳಿದ್ದೀನಿ, ತುಂಬಾ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ ನಿಮ್ ಪಾರ್ಟ್ನರ್. ಏನ್ ಬೇಕು ಏನ್ ಬೇಡ ಏನೂ ಅರ್ಥ ಆಗ್ತಾ ಇಲ್ಲ, ತುಂಬಾ ತಪ್ಪುಗಳನ್ನ ಮಾಡ್ತಾ ಇದ್ದಾರೆ, ತಪ್ಪು ದಾರಿನ ಹಿಡಿದಿದ್ದಾರೆ. I wish I wish I could be a different person. ಸ್ವಲ್ಪ ಪಶ್ಚಾತ್ತಾಪನೂ ನಾನು ನೋಡ್ತಾ ಇದ್ದೀನಿ, ಒಂದ್ ರೀತಿಯಾದ ಗಿಲ್ಟ್ ಕಾಡ್ತಾ ಇದೆ, ನಾನು ಸರಿಯಾಗಿದ್ದೀನಾ ಸರಿಯಾಗಿಲ್ವಾ, ನಾ ಸರಿ ಇರ್ಬೋದಿತ್ತಲ್ವಾ, ಆ ಥರ ಎಲ್ಲ. Don't wait for me please. Right ನಾವ್ ನೀವು ಅವ್ರಿಗೆ ಪ್ರೀತಿ ಕೊಡೋದು, ಅಟೆನ್ಷನ್ ಕೊಡೋದು ಅದೆಲ್ಲ ವೇಸ್ಟ್ ಆಫ್ ಟೈಮ್. ತುಂಬಾ ಪ್ರಾಕ್ಟಿಕಲ್ ಆಗಿರಿ, ಇಮೋಷನ್ಸ್ನ ಈ ರಿಲೇಶನ್ಶಿಪ್ನಲ್ಲಿ ಕೂಡಲೇ ಹಾಕಕ್ ಹೋಗ್ಬೇಡಿ. So these are the these were the messages. I hope ಇದು ನಿಮಗೆ ರೆಸೊನೇಟ್ ಆಯಿತು ಅನಿಸುತ್ತೆ. ನಿಮಗೆ ಆಗಿಲ್ಲ ಅಂದರೆ ಅಗೇನ್ ಆಸ್ I told ಬಿಟ್ಬಿಡ್ಬೋದು. ನಾನು ನೆಕ್ಸ್ಟ್ ಕಾರ್ಡ್ ಪೈಲ್ ರೀಡಿಂಗ್ ಮಾಡ್ತಾ ಇದ್ದೀನಿ ಇವಾಗ. ಈ ಒಂದು ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡಿದ್ದಾರೆ ಅವರ ರೀಡಿಂಗ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಲವ್ ಸಿಚುವೇಶನ್ ಹೇಗಿದೆ, ನೀವು ಇಷ್ಟಪಡುವ ವ್ಯಕ್ತಿಯ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನಿದೆ, ಈ ಕುರಿತಾಗಿ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಫ್ಯೂಚರ್ ಹೇಗಿರುತ್ತೆ? Mind messages and relationship energy ಹೇಗಿದೆ? ನೈನ್ ಆಫ್ ಸ್ವೋರ್ಡ್ಸ್ ಬಂದಿದೆ. ತುಂಬಾ ನೀವು ಸಫರ್ ಮಾಡಿದ್ದೀರಾ ಈ relationship. You have taken a lot of pain. Okay, easy ಇಲ್ಲ ನಿಮಗೆ. ಮತ್ತು ಲವರ್ಸ್ ಕಾರ್ಡ್ ಬಂದಿದೆ. ಅಷ್ಟೇ ನೀವು ಅವ್ರನ್ನ ಪ್ರೀತಿಸ್ತೀರಾ, ನಿಮ್ಗೆ ಅವ್ರು ಬೇಕು ಅನ್ನೋ ಹಠನೂ ಇದೆ. ಓಕೆ, ಇಷ್ಟು ನೋವು ಅನುಭವಿಸಿದ್ರು ನಿಮಗೆ ಅವರು ಒಂದು ರೀತಿಯಾಗಿ ಅವ್ರನ್ನ ಬಿಟ್ಟಿರೋಕ್ಕಾಗಲ್ಲ, ಆ ಥರ ಎಲ್ಲ ಯೋಚನೆ ಇದೆ ನಿಮಗೆ. ಕಿಂಗ್ ಆಫ್ ವಾಂಡ್ಸ್ ಬರ್ತಾ ಇದೆ, ಕಿಂಗ್ ಆಫ್ ವಾಂಡ್ಸ್ ಮತ್ತು ಕ್ವೀನ್ ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ.
ಡಾಮಿನೇಷನ್ ಜಾಸ್ತಿ ಇದೆ ಈ ರಿಲೇಶನ್ಶಿಪ್ನಲ್ಲಿ. ವರ್ಲ್ಡ್ ಕಾರ್ಡ್ ಬರ್ತಾ ಇದೆ. ಎನರ್ಜಿ ಹೇಗಿದೆ? The emperor ಬರ್ತಾ ಇದೆ. Rational and level headed love. Okay, ನಾನು ಆಗಲೇ ಹೇಳಿದ್ದೀನಲ್ಲ, ತುಂಬಾನೇ ಪ್ರಾಕ್ಟಿಕಲ್ ಇದ್ದಾರೆ ನೀವು ಇಷ್ಟಪಡುವ ವ್ಯಕ್ತಿ. ಹಾಗೂ ಆಮ್, ನಾನೇ ನಂದೇ ನಡಿಬೇಕು, ಆ, ಹಾಗೂ ನಾನೇ ಸರಿ ಇರ್ತೀನಿ ಯಾವಾಗಲೂ, ನನ್ನ ಬಿಟ್ಟು ಬೇರೆ ಇನ್ಯಾರೂ ಸರಿ ಇರಲ್ಲ, ಈ ಥರ ಅಹಂಭಾವನೆಯೂ ಇದೆ. The devil card ಬಂದಿದೆ. Okay, entrapment and negative patterns. So ಇದರಿಂದ ಏನಾಗುತ್ತೆ? ಟಾಕ್ಸಿಕ್ ಆಗುತ್ತೆ ರಿಲೇಶನ್ಶಿಪ್, ಟಾಕ್ಸಿಕ್ ಆಗಿದೆ. ಏಕೆಂದರೆ ಇಲ್ಲಿ ಒಂದು ನೀವು ನೋಡ್ಬೋದು, ಕ್ವೀನ್ ಆಫ್ ಸ್ವೋರ್ಡ್ಸ್ ಬಂದಿರೋದ್ರಿಂದ ಅವರು ಇನ್ನೊಬ್ಬ ವ್ಯಕ್ತಿಗೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ. ಅವರು ಒಂದು ಅಮ್ಮನ ಸ್ಥಾನದ ಸ್ಥಾನನಾರು ತಗೊಂಡಿರ್ಬೋದು, ಅಪ್ಪನ ಸ್ಥಾನನಾರು ತಗೊಂಡಿರ್ಬೋದು. ನಿಮ್ಮನ್ನ ಅವರು ಕಂಟ್ರೋಲ್ನಲ್ಲಿ ಇಡೋದಕ್ಕೆ ಇನ್ನೊಂದು ಪವರ್ನ ಯೂಸ್ ಮಾಡ್ತಾ ಇದ್ದಾರೆ, ಒನ್ ಮೋರ್ ಪವರ್ನ ಯೂಸ್ ಮಾಡ್ತಾ ಇದ್ದಾರೆ. ಒಂದು ರೀತಿಯಾಗಿ ಗ್ರೂಪಿಸಮ್ ಮಾಡೋದು ಹಾಗೆಲ್ಲ. It's very much dramatic. Relationship is not easy. ಏಕೆಂದರೆ ನೀವು ಎಷ್ಟು ಪ್ರೀತಿ ಕೊಡ್ತಾ ಇದ್ದೀರಾ ಅವ್ರಿಗೆ, ಅವ್ರು ನಿಮಗೆ ಅಷ್ಟು ನೋವು ಕೊಡ್ತಾ ಇದ್ದಾರೆ. ಆ್ಯಂಡ್ ಈ ರಿಲೇಶನ್ಶಿಪ್ ಬ್ರೇಕ್ ಆಗುತ್ತೆ ಅಂತ ನಾ ಖಂಡಿತ ಹೇಳಲ್ಲ, ಏಕೆಂದರೆ ಅದು ನಿಮ್ಮದು ಪರಿಸ್ಥಿತಿನೂ ಆಗಿದೆ, ಅವ್ರನ್ನ ಬಿಡಬೇಕು ಅನ್ನೋ ಮನಸ್ಥಿತಿಲಿಲ್ಲ. ಬಟ್ ವರ್ಲ್ಡ್ ಕಾರ್ಡ್ ಬಂದಿರೋದ್ರಿಂದ some changes also I am seeing. Hermit card and Ace of Pentacles ಬಂದಿದೆ. ಸೊ ಸಮ್ವೇರ್ ನಿಮ್ಮದು ಒಂದು ಇಂಡಿವಿಜುವಲ್ ಜರ್ನಿ ಇರುತ್ತೆ. ಮುಂದೆ ಹೋಗ್ತಾ ಹೋಗ್ತಾ ನೀವು ನಿಮ್ಮ ಕಡೆಗೆ ಇಂಪಾರ್ಟೆನ್ಸ್ ಕೊಡ್ತೀರಾ, ನಿಮ್ಮ ಲೈಫ್ ಕಡೆಗೆ ಇಂಪಾರ್ಟೆನ್ಸ್ ಕೊಡ್ತೀರಾ, ನಿಮಗೇನು ಬೇಕು ಅನ್ನೋ ಕ್ಲಾರಿಟಿ ಸಿಗತ್ತೆ. ತುಂಬ ಇಂಡಿಪೆಂಡೆಂಟ್ ಆಗಬೇಕು ಅನ್ನೋ ಆಸೆ ಆಸೆ ಬರುತ್ತೆ. ರಿಲೇಶನ್ಶಿಪ್ನಲ್ಲಿ ನಿಮಗೆ ಕಪ್ ಆಫ್ ಎಮೋಷನ್ಸೇ ಇಲ್ಲ. That's very sad. Cup of emotions ನಮಗೆ ಬೇಕೇ ಬೇಕು. ಕಮ್ ಕಪ್ ಆಫ್ ಎಮೋಷನ್ಸ್ ರಿಲೇಶನ್ಶಿಪ್ನಲ್ಲಿ ಇಲ್ಲ ಅಂದಾಗ you will be suffering, ತುಂಬ ಸಫರ್ ಆಗ್ತಿರ್ತೀರಾ. ಏಕೆಂದರೆ ಪ್ರೀತಿ, ಗೌರವ ಅದೆಲ್ಲ ನಾನು ಹೆಚ್ಚಾಗಿ ಈ ಒಂದು ಕಾರ್ಡ್ ರೀಡಿಂಗಲ್ಲಿ ನಿಮ್ಮ ಬಗ್ಗೆ, ನಿಮ್ಮ ಪಾರ್ಟ್ನರ್ ಬಗ್ಗೆ ನಾನು ನೋಡ್ತಾ ಇಲ್ಲ. ಅವ್ರ ಕಡೆಯಿಂದ ಕಾಂಟ್ರಿಬ್ಯೂಷನ್ ಕೂಡ ಅಷ್ಟು ಉನ್ನತವಾಗಿಲ್ಲ. I am also pulling out few messages because ನಾನೇನು ನೋಡ್ತಾ ಇದ್ದೀನಿ ಅಂದರೆ you are not happy. ಆದರೆ ಇರಬೇಕು, ಬೇರೆ ದಾರಿ ಇಲ್ಲ ನನಗೆ ಅನ್ನುವ ಒಂದು ಹೆಲ್ಪ್ಲೆಸ್ನೆಸ್ ಇದೆ ನಿಮಗೆ. So that is the reason you there ಅಷ್ಟೇ. ಆದರೆ ಹೇಳದ್ನಲ್ಲ, ಒಂದು ರೀತಿಯಾದ ಅಟ್ಯಾಚ್ಮೆಂಟ್ ಕೂಡ ನಿಮ್ಮ ಪಾರ್ಟ್ನರ್ ಕಡೆಗೆ ನಿಮಗೆ ಬೆಳೆದ್ಬಿಟ್ಟಿದೆ. ನಿಮ್ಮ ಟೈಮ್ ಇದೆಯಲ್ಲ, ಎಷ್ಟೋ ನಿಮ್ಮ ಟೈಮ್ನ ಅವ್ರಿಗೆ ನೀವು ಮುಡುಪಿಟ್ಟಿದ್ದೀರಾ, ಅವ್ರಿಗೆ ನೀವು ಕೊಟ್ಟಿದ್ದೀರಾ.
Emotions overwhelm me. Okay, ಅವ್ರಿಗೆ ಇಮೋಷನ್ಸ್, ನಿಮ್ಮ ಇಮೋಷನ್ಸ್, ನಿಮ್ಮ ಪ್ರೀತಿ ಇಷ್ಟ ಆಗಲ್ಲ, ನನಗಿದು ಒಂದು ರೀತಿಯಾದ ಮುಜುಗರ ಕೊಡುತ್ತೆ ಅಂತ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಅನ್ಕೊಂಡಿದ್ದಾರೆ. This passion is too much. Okay, as I told, physical relationship ನಿಮ್ಮದು ಅವ್ರದ್ದು ತುಂಬ ಚೆನ್ನಾಗೇ ಇದೆ, ಆದರೆ ಇಮೋಷ್ನಲ್ ರಿಲೇಶನ್ಶಿಪ್ ಚೆನ್ನಾಗಿಲ್ಲ. It is all too much. Again it is all too much ಬರ್ತಾ ಇದೆ. ಈಗ too much is too bad ಅಂತ ಹೇಳ್ತೀವಿ ಅಲ್ವಾ, ಹಾಗೆ ಎಕ್ಸ್ಟ್ರೀಮ್ಸ್ ಇದೆ. ಅತಿಯಾಗಿ ಪ್ರೀತಿ ಮಾಡ್ತಾರೆ, ಅತಿಯಾಗಿ ನೋವು ಕೊಡ್ತಾರೆ, ಏನೇ ಮಾಡಿದ್ರು ಅತಿ, ಒಂದು ಬ್ಯಾಲೆನ್ಸ್ ಇಲ್ಲ. ಸೊ ನೀವೇನ್ ಮಾಡ್ಕೊಳ್ತೀರಾ ಅಂದ್ರೆ ಯೋಚನೆ, ಅವ್ರು ಅಷ್ಟು ಪ್ರೀತಿಸಿದಾರಲ್ಲ, ನಾನು ಇದ್ಬಿಡ್ತೀನಿ ಅವ್ರ ಜೊತೆ, ಅವರು ಅಷ್ಟು ನನಗೆ ಕೊಡ್ಲಿಲ್ಲ ಪ್ರೀತಿ ಅಂದ್ರು ನಾನು ಅವ್ರಿಗೆ ಕೊಡ್ತೀನಿ, ಸರಿ ಹೋಗುತ್ತೆ ಅನ್ನುವ ಒಂದು ಮನೋಭಾವನೆ, ಒಂದು ಹೋಪ್ನಲ್ಲಿ ಇರ್ತೀರಾ. ಬೇಸಿಕ್ಲಿ ಈಗ ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂದ್ರೆ, ಆ ಎಲ್ಲಾನು ಅತಿ ಆದಾಗ ಒಂದು ಅಮೃತನ ವಿಷ ಆಗುತ್ತೆ ಅಂತೀವಲ್ಲ, ಆ ಥರದ್ ಒಂದು ಪ್ಯಾಟರ್ನ್ ಅಲ್ಲಿ ಸಿಕ್ಕಾಕೊಂಡಿದ್ದೀರಾ ಈ ರಿಲೇಶನ್ಶಿಪ್ನಲ್ಲಿ. ಯಾಕಂದ್ರೆ ನೆಗೆಟಿವ್ ಪ್ಯಾಟರ್ನ್ಸ್ ಅಂತ ಇಲ್ಲಿ ನಿಮ್ಗೆ ಬಂದ್ಬಿಟ್ಟಿದೆ. ಇಲ್ಲಿ ನೆಗೆಟಿವ್ ಪ್ಯಾಟರ್ನ್ಸ್ ಅಂತ ತೋರಿಸ್ತಾ ಇದೆ, ಡೆವಿಲ್ ಕಾರ್ಡ್ ಬರ್ತಾ ಇದೆ. ಸೊ ನೀವ್ ಯಾರನ್ನ ಇಷ್ಟಪಡ್ತಾ ಇದ್ದೀರಾ, ಆ ವ್ಯಕ್ತಿ ನಿಮಗೆ ಅಷ್ಟು ಹೆಲ್ದಿ ಅಲ್ಲ. This person do want you to grow, ನೀವು ಬೆಳಿಬೇಕು, ನೀವು ನೀವು ಇಂಡಿಪೆಂಡೆಂಟ್, ಆ ಥರ ಎಲ್ಲ ಅವ್ರಿಗಿಲ್ಲ. ನಾನು ನನ್ನ ಹಿಡಿತದಲ್ಲೇ ಈಕೆ ಅಥವಾ ಈತನನ್ನ ಇಟ್ಕೊಂಡೇ ಇರಬೇಕು ಅನ್ನುವಂಥ ಜಿದ್ದಿನಲ್ಲಿದ್ದಾರೆ. ಈಗ ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂದ್ರೆ you will not be happy. Okay, anyways future ಹೀಗೆ ಇರುತ್ತೆ. ಆದ್ರೆ ನಾನು ಒಂದು ಒಳ್ಳೆ ಚೇಂಜ್ ಏನ್ ನೋಡ್ತಿದ್ದೀನಿ ಅಂದ್ರೆ ನಿಮ್ಮಲ್ಲಿ ಒಂದು ಒಳ್ಳೆ ಚೇಂಜ್ ಬರುತ್ತೆ. ವರ್ಲ್ಡ್ ಕಾರ್ಡ್ ಬಂದಿರೋದ್ರಿಂದ ಬೈ the sixth month, ಆರು ತಿಂಗಳಲ್ಲಿ ನಿಮ್ಮಲ್ಲಿ ಒಂದು ಬದಲಾವಣೆ ಬರುತ್ತೆ. ಆ ಬದಲಾವಣೆಯಿಂದ ನೀವು ಆ, ಮಾನಸಿಕವಾಗಿ ತುಂಬಾನೇ ಸ್ಟ್ರಾಂಗ್ ಆಗ್ತೀರಾ ಮತ್ತು ಡಿಸಿಷನ್ಸ್ನ ಚೆನ್ನಾಗಿ ತಗೊಳ್ತೀರಾ ಹಾಗೂ ನಿಮ್ಮ ಲೈಫ್ ಕಡೆಗೆ ನೀವು ತುಂಬಾ ಫೋಕಸ್ಡ್ ಆಗ್ತೀರಾ. ಅವಾಗ ನೀವೇ ಡಿಸಿಷನ್ನ ಕರೆಕ್ಟಾಗಿ ತಗೊಂಡಾಗ ಏನಾಗುತ್ತೆ ಅಂದ್ರೆ ನಿಮ್ಮ ಲೈಫ್ನ ನೀವು ಸೃಷ್ಟಿ ಮಾಡ್ಕೊಳ್ಳೋಕ್ಕೆ ಬಹಳ ಒಂದು ದೊಡ್ಡ ಅವಕಾಶ ಸಿಕ್ಕ ಹಾಗ ಆಗತ್ತೆ. I hope this video was helpful. Take care. ನಮಸ್ಕಾರ. Thank you.